ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನನಗೆ 3 ಡೇಸಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇಂದು ನಾನು ನಮ್ಮ ಮೂಡಿಗೆರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನಿನ್ನೆ ನಡೆದಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಚಿಕ್ಕ ವಿಡಿಯೋ ತುಣುಕನ್ನು ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಿನ್ನೆ ತುಂಬ ಗಾಳಿ ಮಳೆ ಇತ್ತು, ಆದರೂ ಸಹ ಪ್ರೋಗ್ರಾಮನ್ನು ತುಂಬ ಚೆನ್ನಾಗೇ ಮಾಡಿದರು. ಇಲ್ಲಿ ಪ್ರತಿ ವರ್ಷವೂ ಸಹ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರೋಗ್ರಾಮನ್ನು ತುಂಬ ಅದ್ಧೂರಿಯಾಗೇ ಮಾಡ್ತಾರೆ. ನಿನ್ನೆಯೂ ಸಹ ಅಷ್ಟೇ ಅದ್ಧೂರಿಯಾಗಿ ಮಾಡಿದ್ರು. ಮಳೆ ಗಾಳಿ ಇದ್ರೂ ಸಹ ಪ್ರೋಗ್ರಾಮ್ ಏನು ಕ್ಯಾನ್ಸಲ್ ಮಾಡಿಲ್ಲ. ಪ್ರತಿ ವರ್ಷ ಯಾವ ರೀತಿ ಮಾಡ್ತಾಯಿದ್ರು ಅದೇ ಥರ ಈ ವರ್ಷವೂ ಸಹ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಮಾಡಿದರು. ತುಂಬ ಮಳೆ ಇದ್ದಿದ್ದರಿಂದ ನೆನ್ನೆ ಪ್ರೋಗ್ರಾಮ್ ಮಾಡಲ್ವೇನೋ ಅಂದ್ಕೊಂಡಿದ್ದು, ಆದರೆ ತುಂಬ ಚೆನ್ನಾಗೇ ಪ್ರೋಗ್ರಾಮ್ ನಡೀತು. ನಮ್ಮನೆ ದೇವಸ್ಥಾನಕ್ಕೆ ಸುಮಾರು ಒಂದು 2 ಕಿಲೋಮೀಟ್ರ್ ಇರೋದ್ರಿಂದ ನಮಗೆ ಗೊತ್ತಿರಲಿಲ್ಲ. ಸಂಜೆ ಒಂದು 5 ಗಂಟೆಯಲ್ಲಿ ಮಕ್ಕಳಿಗೂ ಪ್ರೋಗ್ರಾಮ್ ಇದೆ ಅಂತ ಗೊತ್ತಾಯಿತು. ಆವಾಗ ನೋಡಿ, ನನ್ನ ತಂಗಿ ನನ್ನ ಮಗಳನ್ನ ಈ ಥರ ರೆಡಿ ಮಾಡಿದ್ದಾಳೆ ರಾಧೆ ಡ್ರೆಸ್ಸಲ್ಲಿ. ಸುಮಾರು 70ಕ್ಕೂ ಹೆಚ್ಚು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ನೋಡಿ, ಎಷ್ಟು ಪುಟ್ ಪುಟಾಣಿ ಮಕ್ಕಳಿದ್ದಾವೆ, ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ಆ ಥರ ಮಳೆ ಇದ್ರೂ ಪಾಪ ಮಕ್ಕಳು ಯಾವುದೇ ಮಳೆಗೆ ಅಂಜದೆ ಎಷ್ಟು ಖುಷಿ ಖುಷಿಯಾಗಿ ಈ ಪ್ರೋಗ್ರಾಮಲ್ಲಿ ಇದ್ದಾರೆ ಅಂದರೆ, ಅದಕ್ಕೆ ಹೇಳೋದು ಮಕ್ಕಳು ದೇವ್ರಿಗೆ ಸಮಾನ ಅಂತ. ನಾವು ದೊಡ್ಡವರು ಮಳೆ ಗಾಳಿ ಅಂತ ಹೊರಗಡೆ ಬರಲಿಕ್ಕೆ ಅಂಜ್ತೀವಿ, ಆದರೆ ಈ ಮಕ್ಕಳು ಎಷ್ಟು ಖುಷಿ ಖುಷಿಯಾಗಿ ಆ ಪ್ರೋಗ್ರಾಮಲ್ಲಿ ಇದ್ದು ಅಂದರೆ ಆ ಮಕ್ಳಿಗೇನು ಚಳಿ ಮಳೆ ಏನೂ ಗೊತ್ತಾಗಲ್ವೇನೋ ಅನ್ನೋ ರೀತಿ ಇದ್ವು. ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ ನಮಗೆ ಮೊದಲೇ ಗೊತ್ತಿದ್ದು ಪ್ರಿಪೇರ್ ಆಗೋದು ಬೇರೆ, ಗೊತ್ತಿಲ್ಲದೆ ಪ್ರಿಪೇರ್ ಆಗೋದು ಬೇರೆ. ನಿನ್ನೆ ನನ್ನ ಮಗಳಿಗೂ ಸಹ ಅದೇ ರೀತಿ ಆಯಿತು. ತುಂಬ ಮಳೆ ಇದ್ದಿದ್ದರಿಂದ ಪ್ರೋಗ್ರಾಮ್ ಮಾಡಲ್ವೇನೋ ಅಂದ್ಕೊಂಡಿದ್ವಿ, ಆದರೆ ಸಂಜೆ ಒಂದು 5 ಗಂಟೇಲಿ ಗೊತ್ತಾಗಿದ್ದು. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಹೊಸ ಬಟ್ಟೆ ಆಗಿರ್ಬೋದು ಅಥವಾ ಹಾಕಿರೋ ಜ್ಯುವೆಲರಿ ಆಗಿರ್ಬೋದು ಯಾವುದನ್ನು ಸಹ ಹೊಸದಾಗಿ ತೊಗೊಳ್ಳಿಲ್ಲ. ಮನೇಲಿ ಏನು ಬಟ್ಟೆ ಇತ್ತು ಅದೇ ಬಟ್ಟೆ ಹಾಗೆ ಜ್ಯುವೆಲರಿನ ಹಾಕಿ ಕಳಿಸಿದ್ವಿ. ಅದರಲ್ಲೂ ನನ್ನ ಮಗಳು 70-80 ಮಕ್ಕಳಲ್ಲಿ ಟಾಪ್ 10 ಅಂತ ಏನು 10 ಮಕ್ಕಳನ್ನು ಸೆಲೆಕ್ಟ್ ಮಾಡಿದರು, ಆ 10 ಮಕ್ಕಳಲ್ಲಿ ನನ್ನ ಮಗಳು ಸಹ ಒಬ್ಬಳಾಗಿದ್ಲು. ಅದು ನಮಗೆ ತುಂಬಾ ಖುಷಿಯಾದ ವಿಷಯ. ಭಾಗವಹಿಸಿದಂಥ ಪ್ರತಿಯೊಂದು ಮಕ್ಕಳಿಗೂ ಸಹ ಪ್ರೈಸನ್ನು ಕೊಡ್ತಾರೆ. ಜೊತೆಗೆ ಅದರಲ್ಲೂ ಟಾಪ್ 10 ಮಕ್ಕಳು ಅಂತ ಮತ್ತೆ ಕೆಲವೊಂದು 10 ಮಕ್ಕಳನ್ನು ಸೆಲೆಕ್ಟ್ ಮಾಡಿ ಅವರಿಗೂ ಸಹ ಪ್ರೈಸನ್ನು ಕೊಡ್ತಾರೆ. ನೋಡಿ, ಇಲ್ಲಿರೋ ಅವೇ 10 ಟಾಪ್ 10 ಮಕ್ಕಳು. ಆ 70ರಲ್ಲಿ ಈ 10 ಮಕ್ಕಳನ್ನು ಕೊನೆಯಲ್ಲಿ ಸೆಲೆಕ್ಟ್ ಮಾಡಿದ್ರಲ್ಲಿ ಇದರಲ್ಲಿ ಫಸ್ಟು, ಸೆಕೆಂಡು, ಥರ್ಡು ಮತ್ತು ಸಮಾಧಾನಕರ ಬಹುಮಾನ ಅಂತ ಕೊಡ್ತಾರೆ. ನನ್ನ ಮಗಳಿಗೆ ಒಂದು ಪ್ರೋಗ್ರಾಮ್ಗೆ ಭಾಗವಹಿಸಿದ್ದಕ್ಕೆ ಮತ್ತು ಇನ್ನೊಂದು ಸಮಾಧಾನಕರ ಬಹುಮಾನ, ಟೋಟಲ್ಲು 2 ಪ್ರೈಸ್ ಬಂದಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಜೊತೆಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.